ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಹಾಲಿ IPL champion ತಂಡ ರಾಯಲ್ ಚಾಲೆಂಜರ್ಸ್ Bengaluru ತಂಡದ ಮಾರಾಟದ ವಿಚಾರ ಈಗ ಒಂದ್ ರೀತಿ ನಿರ್ಣಾಯಕ ಹಂತವನ್ನ ತಲುಪಿದೆ ಅಂತ ಹೇಳ್ಬೋದು. ಇಂಡಿಯನ್ ಪ್ರೀಮಿಯರ್ ಲೀಗ್ ನ ಹಾಲಿ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ Bengaluru ತಂಡ ಸದ್ಯ ಭಾರಿ ಸುದ್ದಿಯಲ್ಲಿರೋದಕ್ಕೆ ಇದೇ ಕಾರಣ. ಯಾಕಂದ್ರೆ ಕಪ್ ಗೆಲ್ತಾ ಇದ್ದ ಹಾಗೆ ಕಾಲ್ತುಳಿತದ ಕಪ್ಪು ಚುಕ್ಕೆ ಫ್ರಾಂಚೈಸಿಯನ್ನ ತುಂಬಾ ಕಾಡಿದ ಹಾಗೆ ಕಾಣಿಸ್ತಾ ಇದೆ. ಜೂನ್ 4ನೇ ತಾರೀಕು Bengaluru ಇನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗಡೆ ನಡೆದ ಕಾಲ್ತುಳಿತದ ನಂತರ RCB management, event management company ಹಾಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಟೀಕೆಗಳನ್ನ ಫೇಸ್ ಮಾಡಬೇಕಾಯ್ತು. ಹಾಗೆ ಕಾನೂನು ಹೋರಾಟದ ಬಿಸಿಯನ್ನ ಕೂಡ ಫೇಸ್ ಮಾಡ್ತಾ ಇದೆ. ಇದರ ಬೆನ್ನಲ್ಲೇ RCB ಮಾಲೀಕತ್ವವನ್ನ ಹೊಂದಿರುವಂತಹ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಅಂದ್ರೆ USL RCB ತಂಡವನ್ನ ಮಾರಾಟ ಮಾಡೋದ್ರ ಬಗ್ಗೆ ತುಂಬಾ ದಿನಗಳಿಂದ ಚರ್ಚೆ ನಡೆದಿದ್ವು. ಈಗ ಈ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಬೀಳೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇದೇ ಕಾರಣಕ್ಕೆ ಅಂತಾನೆ 17 ವರ್ಷಗಳ ನಂತರ ಟ್ರೋಫಿ ಗೆದ್ರೂನು RCB ತಂಡದ ಮಾಲೀಕತ್ವ ಬೇರೆಯವರಿಗೆ ಹಸ್ತಾಂತರಿಸೋ ಮಾತುಗಳು ಕೇಳಿ ಬರ್ತಾ ಇರೋದು. ಇಂಡಿಯನ್ ಪ್ರೀಮಿಯರ್ ಲೀಗ್ ನ ಹಾಲಿ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ Bengaluru ಫ್ರಾಂಚೈಸಿಯ ಮಾಲೀಕರು ಚೇಂಜ್ ಆಗೋದು ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಅದು ಕೂಡ ನೆಕ್ಸ್ಟ್ IPL ಸೀಸನ್ಗೂ ಮುಂಚೆನೆ RCB ಫ್ರಾಂಚೈಸಿಯನ್ನ ಮಾರಾಟ ಮಾಡೋದಕ್ಕೆ Deagio ಕಂಪನಿ ಮುಂದಾಗಿದೆ. ರಾಯಲ್ ಚಾಲೆಂಜರ್ಸ್ Bengaluru ತಂಡವನ್ನ ಮಾರಾಟಕ್ಕಿಡಲಾಗ್ತಾ ಇರೋದ್ರ ಬಗ್ಗೆ ಖುದ್ದು Deagio ಮಾಹಿತಿ ಕೊಟ್ಟಿದೆ. ಹಾಗೇನೆ Royal Challengers Sports Private Limited ಅಂದ್ರೆ RCSPL ನಲ್ಲಿನ ಹೂಡಿಕೆಯ ಮೌಲ್ಯಮಾಪನಕ್ಕೆ ಮುಂದಾಗ್ತಾ ಇರೋದಾಗಿ ಕೂಡ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂದ್ರೆ BSEಗೆ ಕೊಟ್ಟಂತ ಸಂವಹನದಲ್ಲಿ ಇದನ್ನ ತಿಳಿಸಿರೋದು. ಇದು ಡಿಯಾಜಿಯೋದ ಭಾರತೀಯ ಅಂಗಸಂಸ್ಥೆಯಾದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ನ ಸಂಪೂರ್ಣ ಸ್ವಾಮ್ಯದ ಕಂಪನಿ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಷಯ. ಇನ್ನು USL ತನ್ನ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆಯಾದ RCSPL ನಲ್ಲಿನ ಹೂಡಿಕೆಯ ಕಾರ್ಯತಂತ್ರದ ಪರಿಶೀಲನೆಯನ್ನ ಶುರು ಮಾಡ್ತಾ ಇದೆ ಅಂತ ಕಂಪನಿ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. RCSPL ನ ವ್ಯವಹಾರ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದ್ರೆ BCCI ವಾರ್ಷಿಕವಾಗಿ ಆಯೋಜನೆ ಮಾಡೋ ಪುರುಷರ ಇಂಡಿಯನ್ ಪ್ರೀಮಿಯರ್ ಲೀಗ್ ಹಾಗೆ ಮಹಿಳಾ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗಿಯಾಗೋ ರಾಯಲ್ ಚಾಲೆಂಜರ್ಸ್ Bengaluru ಫ್ರಾಂಚೈಸಿ ತಂಡಗಳ ಮಾಲೀಕತ್ವವನ್ನ ಒಳಗೊಂಡಿದೆ. ಷೇರು ವಿನಿಮಯ ಕೇಂದ್ರಕ್ಕೆ ಬರೆದಿರುವಂತಹ ಕವರಿಂಗ್ ಲೆಟರ್ನಲ್ಲಿ Deagio ಹಾಗೆ USL securities ಹಾಗೆ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾದ ನಿಯಮ 30ರ ಅಡಿಯಲ್ಲಿ ಫ್ರಾಂಚೈಸಿಯ ಮಾರಾಟವನ್ನ ಬಹಿರಂಗಪಡಿಸ್ತಾ ಇದ್ದೀವಿ ಅಂತಾನೆ ತಿಳಿಸಲಾಗಿದೆ. ಹಾಗೆ ಈ ಪ್ರಕ್ರಿಯೆ March 31, 2026ರ ಒಳಗಡೆ ಪೂರ್ಣಗೊಳಿಸೋದಾಗಿ ಹೇಳ್ಕೊಂಡಿದೆ. ಅಂದ್ರೆ ಮುಂದಿನ ಸೀಸನ್ IPL ಆರಂಭಕ್ಕೂ ಮುನ್ನ ರಾಯಲ್ ಚಾಲೆಂಜರ್ಸ್ Bengaluru ಫ್ರಾಂಚೈಸಿ ಬದಲಾಗೋದು ಖಚಿತ.
ಇದಕ್ಕೂ ಮುಂಚೆ ಐಪಿಎಲ್ನ ಮಾಜಿ ಅಧ್ಯಕ್ಷ ಲಲಿತ್ ಮೋದಿ Deagio ಕಂಪನಿಯು ರಾಯಲ್ ಚಾಲೆಂಜರ್ಸ್ Bengaluru ಫ್ರಾಂಚೈಸಿಯನ್ನ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ ಅನ್ನೋ ವಿಚಾರವನ್ನ ಬಹಿರಂಗಪಡಿಸಿದ್ರು. ಹಾಗೆ ಐಪಿಎಲ್ 2026ಕ್ಕೂ ಮುಂಚೆ ಒಟ್ಟಾರೆಯಾಗಿ ಲಭ್ಯ ಇರೋ ಏಕೈಕ ತಂಡವಾಗಿ RCB ಮಾರಾಟ ಆಗಬಹುದು. ಬಿಗ್ ಗ್ಲೋಬಲ್ ಫಂಡ್ಗಳಲ್ಲಿ ಒಂದು ಅಥವಾ ಬೃಹತ್ ಹೂಡಿಕೆದಾರರು RCB ತಂಡವನ್ನ ಖರೀದಿ ಮಾಡೋ ಚಾನ್ಸಸ್ ಇದೆ ಅಂತ ಲಲಿತ್ ಮೋದಿ ಅವರೇ ತಿಳಿಸಿದ್ರು. ಅದರಂತೆ ಈಗ Deagio ಕಂಪನಿ RCB ಫ್ರಾಂಚೈಸಿಯ ಮಾರಾಟಕ್ಕೆ ಮುಂದಾಗಿದ್ದು, Bengaluru ಫ್ರಾಂಚೈಸಿಯನ್ನ ಯಾರು ಖರೀದಿ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ಈ RCB ಫ್ರಾಂಚೈಸಿಯ ಮೌಲ್ಯ ಎಷ್ಟು ಅಂತ ನೋಡೋದಾದ್ರೆ, ರಾಯಲ್ ಚಾಲೆಂಜರ್ಸ್ Bengaluru ಪುರುಷರ ತಂಡದ ಮೌಲ್ಯ ಸುಮಾರು 17,000 ಕೋಟಿ ರೂಪಾಯಿ. ಹಾಗೆ ಮಹಿಳಾ ತಂಡದ ಮೌಲ್ಯ 3,000 ರಿಂದ 5,000 ಕೋಟಿ ರೂಪಾಯಿ ಇರಬಹುದು. ಹೀಗಾಗಿ RCB ಫ್ರಾಂಚೈಸಿಯನ್ನ ಅಂದಾಜು 25,000 ಕೋಟಿ ರೂಪಾಯಿಗೆ Deagio ಕಂಪನಿ ಮಾರಾಟ ಮಾಡೋ ಚಾನ್ಸಸ್ ಇದೆ. ರಾಯಲ್ ಚಾಲೆಂಜರ್ಸ್ Bengaluru ತಂಡವನ್ನ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋ ಸುದ್ದಿಯಂತೂ ಈಗ ವ್ಯಾಪಕವಾಗಿ ಹರಡೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ ದಿಗ್ಗಜ ಉದ್ಯಮಿಗಳು ಕೂಡ ಈ ಕಂಪನಿಯನ್ನ ಕೊಂಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇವೆ. ಆದ್ರೆ ಕಂಪನಿಯ ಪರಾಮರ್ಶೆ ನಡೆ ಬಹಳ ಕುತೂಹಲಕ್ಕೂ ಕಾರಣ ಆಗಿದೆ. ವಿಶ್ವದಲ್ಲೇ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರೋ RCB first ಇಂದ ಸ್ಟಾರ್ ಪ್ಲೇಯರ್ಗಳನ್ನ ಪೋಷಿಸ್ತಾ ಬಂದಿದೆ. ಈ ತಂಡದಲ್ಲಿ ವಿಶ್ವವಿಖ್ಯಾತ ಸ್ಟಾರ್ ಆಟಗಾರರು ಆಡಿ ಮಿಂಚಿದ್ದಾರೆ. ಸದ್ಯ RCB ತಂಡದ ಮುಖವಾಗಿರುವ ವಿರಾಟ್ ಕೊಹ್ಲಿ ಸತತ 18 ವರ್ಷಗಳಿಂದ RCB ಪರವಾಗಿ ಆಡ್ತಿದ್ದಾರೆ. ಯುವ ಪ್ರತಿಭೆಗಳನ್ನ ಪೋಷಿಸುವಲ್ಲೂ ಕೂಡ RCB ಮಹತ್ವದ ಪಾತ್ರವನ್ನ ನಿಭಾಯಿಸ್ತಾ ಇದೆ. ಈ ತಂಡವನ್ನ ಪ್ರತಿನಿಧಿಸಿದ ನಂತರ ಅದೆಷ್ಟೋ ಯುವ ಆಟಗಾರರು ತಮ್ಮ ತಮ್ಮ ದೇಶದ ಪರ ಆಡಿ ಸೈ ಅನ್ನಿಸ್ಕೊಂಡಿದ್ದಾರೆ. ಹೀಗಾಗಿ ಇಂತಹ ದೊಡ್ಡ ಕಂಪನಿಯನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿ ಬೇರೆಯವರ ಕೈಗೆ ಹಸ್ತಾಂತರಿಸೋದ್ರ ಬಗ್ಗೆ ಚರ್ಚೆಗಳು ಈಗ ನಡೀತಾ ಇವೆ. ಜೊತೆಗೆ ತಂಡದ ಅತಿ ದೊಡ್ಡ ಬ್ರ್ಯಾಂಡ್ ವಿರಾಟ್ ಕೊಹ್ಲಿ ಇನ್ನೇನು ನಿವೃತ್ತಿ ಅಂಚಿನಲ್ಲಿದ್ದು, ಅವರಿಲ್ಲದ RCB ತಂಡವನ್ನ ಊಹಿಸಿಕೊಳ್ಳೋದಕ್ಕೂ ಕೂಡ ಅಸಾಧ್ಯ ಅನ್ನೋದು ಫ್ರಾಂಚೈಸಿಗೆ ಚೆನ್ನಾಗಿ ಗೊತ್ತಿದೆ. ವಿರಾಟ್ ಕೊಹ್ಲಿ, ಎಬಿಡಿ, ಗೇಲ್ ಸೇರಿದ ಹಾಗೆ ಕಟ್ಟಿದ ಬ್ರ್ಯಾಂಡ್ ಮುಂದುವರಿಸೋದು ಅಷ್ಟೊಂದು ಈಸಿ ಅಲ್ಲ. ವಿರಾಟ್ ಕೊಹ್ಲಿ ನಿವೃತ್ತಿಯ ನಂತರ ತಂಡದ ಬ್ರ್ಯಾಂಡ್ ಮೌಲ್ಯ ಕುಸಿಬಹುದು ಅಂತ ಅಂದಾಜು ಮಾಡಿರೋ ಫ್ರಾಂಚೈಸಿ ಅದಕ್ಕೂ ಮೊದಲೇ ತಂಡವನ್ನ ದುಬಾರಿ ಮೊತ್ತಕ್ಕೆ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ ಅಂತಾನು ಹೇಳಲಾಗ್ತಾ ಇದೆ. 2008ರಲ್ಲಿ ಶುರುವಾಗಿದ್ದ ಐಪಿಎಲ್ ಟೂರ್ನಿ ಹಣದ ಹೊಳೆಯನ್ನೇ ಹರಿಸಿದ್ದು RCB ಕಳೆದ ಜೂನ್ನಲ್ಲಿ ಫಸ್ಟ್ ಟೈಮ್ ಪ್ರಶಸ್ತಿಯನ್ನ ಗೆದ್ಕೊಳ್ತು. ಅಹಮದಾಬಾದ್ನಲ್ಲಿ ನಡೆದಂತ ಫೈನಲ್ ಪಂದ್ಯದ ನಂತರ Bengaluru ಇನಲ್ಲಿ ನಡೆದ ತಂಡದ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತ ನಡೆದು ಒಂದು ದೊಡ್ಡ ದುರಂತವೇ ನಡೆದು ಹೋಯಿತು. ಇದೊಂದು ರೀತಿ RCB ಇತಿಹಾಸದಲ್ಲಿ ಕಪ್ಪು ಚುಕ್ಕಿ ಅಂತಾನು ಹೇಳ್ಬಹುದು. ಸೊ ಈಗ RCBಯ ಮುಂದಿನ ಮಾಲೀಕರು ಯಾರಾಗ್ತಾರೆ ಅನ್ನೋದ್ರ ಜೊತೆಗೆ ತಂಡದ ಹೆಸರು ಬದಲಾವಣೆ ಆಗತ್ತೆ ಅಂತಾನೂ ಒಂದಷ್ಟು ಅನುಮಾನಗಳು ಓಡಾಡ್ತಾ ಇದೆ.
ರಾಯಲ್ ಚಾಲೆಂಜರ್ಸ್ ಅನ್ನೋ ಹೆಸರನ್ನ ರಾಯಲ್ ಚಾಲೆಂಜ್ ಅನ್ನೋ ಮದ್ಯಪಾನದ ಬ್ರ್ಯಾಂಡ್ ನಿಂದ ಆರಿಸಿ ಇಡ್ಲಾಗಿತ್ತು. ಹೀಗಾಗಿ RCB ಖರೀದಿ ಮಾಡೋ ಮುಂದಿನ ಮಾಲೀಕರು ತಮ್ಮದಲ್ಲದ ರಾಯಲ್ ಚಾಲೆಂಜ್ ಬ್ರ್ಯಾಂಡ್ಗೆ ಉಚಿತವಾಗಿ ಪ್ರಚಾರ ಮಾಡೋದಕ್ಕೆ ಮುಂದಾಗೋದಿಲ್ಲ ಅಲ್ವಾ? ಸೊ ಖಂಡಿತವಾಗಿಯೂ ರಾಯಲ್ ಚಾಲೆಂಜರ್ಸ್ Bengaluru ತಂಡದ ಹೆಸರು ಕೂಡ ಚೇಂಜ್ ಆಗುತ್ತೆ ಅಂತ ಅನೇಕರು ಅಭಿಪ್ರಾಯ ಪಡ್ತಿದ್ದಾರೆ. ಈ ಹಿಂದೆ ಡೆಕ್ಕನ್ ಚಾರ್ಜರ್ಸ್ ತಂಡವನ್ನ ಸನ್ ನೆಟ್ವರ್ಕ್ ಖರೀದಿ ಮಾಡಿದ ಮೇಲೆ ಸನ್ ರೈಸರ್ಸ್ ಹೈದರಾಬಾದ್ ಅಂತ ನಾಮಕರಣ ಮಾಡ್ತು. ಡೆಲ್ಲಿ ಡೇರ್ ಡೆವಿಲ್ಸ್ ತಂಡದ ಹೆಸರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಹೊಸ ಮಾಲೀಕರು ಚೇಂಜ್ ಮಾಡಿದ್ರು. ಹೀಗಾಗಿ ಸದ್ಯ ರಾಯಲ್ ಚಾಲೆಂಜರ್ಸ್ Bengaluru ಅಭಿಮಾನಿಗಳಲ್ಲಿ ತಂಡಕ್ಕೆ ಮುಂದಿನ ದಿನಗಳಲ್ಲಿ ಏನಂತ ಹೆಸರಿಡಬಹುದು ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಇನ್ನು ರಾಯಲ್ ಚಾಲೆಂಜರ್ಸ್ Bengaluru ತಂಡವನ್ನ ಖರೀದಿ ಮಾಡೋದಕ್ಕೆ ಈಗಾಗಲೇ ಅನೇಕ ಸಂಸ್ಥೆಗಳು ಆಸಕ್ತಿ ತೋರಿಸ್ತಾ ಇವೆ. ಅವುಗಳಲ್ಲಿ Adani Group, Serum Institute of ಇಂಡಿಯಾದ Adar Poonawalla, JSW group ಹಾಗೆ ಪಾರ್ಥ್ ಜಿಂದಾಲ್ ಸೇರ್ಕೊಂಡಿದ್ದಾರೆ. ಈ ನಡುವೆ ಸಿರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಸಂಸ್ಥೆಯ ಮಾಲೀಕರಾಗಿರೋ Adar Poonawalla ಅವರು RCB ತಂಡವನ್ನ ಖರೀದಿ ಮಾಡೋದಕ್ಕೆ ತುಂಬಾನೇ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಮಿಂಟ್ ವರದಿ ಪ್ರಕಾರ ಪೂನಾವಾಲಾ ಅವರು ತಂಡವನ್ನ 1ರಿಂದ 1.2 ಶತಕೋಟಿ ಡಾಲರ್ಗಳ ಮೌಲ್ಯಕ್ಕೆ ಖರೀದಿ ಮಾಡೋದಕ್ಕೆ ಪ್ಲಾನ್ ಹಾಕೊಂಡಿದ್ದಾರಂತೆ. ಇದರ ಅಂದಾಜು ಮೌಲ್ಯ ಎಷ್ಟು ಗೊತ್ತಾ? ಸುಮಾರು 10,600 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ಆಗಬಹುದು ಅಂತಾನೆ ವರದಿಯಾಗಿದೆ. ಇದು ಕ್ರಿಕೆಟ್ ತಂಡದ ವಾರ್ಷಿಕ ಆದಾಯದ ಸುಮಾರು 20 ಪಟ್ಟು ಹೆಚ್ಚು ಮೌಲ್ಯ ಅಂತಾನೂ ತಜ್ಞರು ಹೇಳ್ತಾರೆ. ಸೊ ಇಲ್ಲಿ ಕಳೆದ ವರ್ಷ ಪುರುಷರ IPL ನಲ್ಲಿ RCB ತಂಡ ಕಮ್ಮಿ ಪಂದ್ಯಗಳನ್ನ ಆಡಿದ್ರಿಂದ ಅದರ ಆದಾಯದಲ್ಲಿ 21% ಇಳಿಕೆಯಾಗಿತ್ತು. 504 ಕೋಟಿಗೆ ಅದು ತಲುಪಿದೆ ಈಗ ಅಂತಾನು ಹೇಳಲಾಗ್ತಾ ಇದೆ. ಹಾಗೇನೆ ಲಾಭದಲ್ಲೂ ಕೂಡ 36% ಇಳಿಕೆ ಕಂಡು 140 ಕೋಟಿ ರೂಪಾಯಿ ತಲುಪಿದೆ. ಈ ಮೊತ್ತ ಯುನೈಟೆಡ್ ಸ್ಪಿರಿಟ್ಸ್ ನ ಒಟ್ಟು ಆದಾಯದ ಕೇವಲ 9% ಮಾತ್ರ. ಇನ್ನು ಈ ವಿಷಯದ ಬಗ್ಗೆ Deagio ಇಂಡಿಯಾ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸಿದೆ. ಪೂನಾವಾಲಾ ಅವರ ಪ್ರತಿಕ್ರಿಯೆ ಇನ್ನೂ ಲಭ್ಯ ಆಗಿಲ್ಲ. ಪೂನಾವಾಲಾ ಕೇವಲ ಭಾಗಶಃ ಹೂಡಿಕೆ ಮಾಡೋ ಉದ್ದೇಶ ಅಲ್ಲ, ಬದಲಿಗೆ ಪೂರ್ತಿಯಾಗಿ ಫ್ರಾಂಚೈಸಿಯನ್ನೇ ಸಂಪೂರ್ಣವಾಗಿ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತಾನೂ ತಿಳಿದು ಬಂದಿದೆ. ಇನ್ನು ಯುನೈಟೆಡ್ ಸ್ಪಿರಿಟ್ಸ್ ತನ್ನ RCB cricket ತಂಡದ ಹೂಡಿಕೆ ಪರಿಶೀಲನೆ ಪ್ರಕ್ರಿಯೆಯನ್ನ ಶುರು ಮಾಡಿದ್ದು, ಅದರಲ್ಲಿ ಪೂನಾವಾಲಾ ತಂಡವನ್ನ ಖರೀದಿ ಮಾಡೋ ಸಾಧ್ಯತೆಯೇ ದಟ್ಟವಾಗಿ ಕಾಣಿಸ್ತಾ ಇದೆ. Deagio ಇಂಡಿಯಾದ ಅಂಗಸಂಸ್ಥೆಯಾದ USL ತನ್ನ ಪ್ರಮುಖ ಮದ್ಯಪಾನ ವ್ಯವಹಾರದಲ್ಲಿ ಹೆಚ್ಚು ಗಮನ ಹರಿಸೋದಕ್ಕೆ ತೀರ್ಮಾನ ಮಾಡಿರುವುದರಿಂದ ಇದರ ಪರಿಣಾಮ RCB ತಂಡದ ಮಾಲೀಕತ್ವದಲ್ಲಿ ಬದಲಾವಣೆ ಕಾಣೋ ಚಾನ್ಸಸ್ ಕೂಡ ಇದೆ.
ಇನ್ನು RCB ಖರೀದಿ ಮಾಡೋರು ಯಾರ್ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಹೆಸರುಗಳು ಕೂಡ ಓಡಾಡ್ತಾ ಇದೆ. ಅದರಲ್ಲಿ ಕರ್ನಾಟಕದ ಉದ್ಯಮಿಗಳಾದ Nikhil Kamath ಹಾಗೆ Ranjan Pai ಹೆಸರು ಕೂಡ ಕೇಳಿ ಬರ್ತಾ ಇದೆ.
Zerodha ಕಂಪನಿಯ ಸಹ ಸಂಸ್ಥಾಪಕ Nikhil Kamath ಹಾಗೆ ಮಣಿಪಾಲ್ ಶಿಕ್ಷಣ ಮತ್ತು ವೈದ್ಯಕೀಯ ಸಂಸ್ಥೆಯ ಅಧ್ಯಕ್ಷ Ranjan Pai ಜೊತೆ ಸೇರ್ಕೊಂಡು ರಾಯಲ್ ಚಾಲೆಂಜರ್ಸ್ Bengaluru ಫ್ರಾಂಚೈಸಿ ಖರೀದಿಗೆ ಆಸಕ್ತಿ ತೋರಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟೈಮ್ಸ್ ಆಫ್ ಇಂಡಿಯಾ ವರದಿ ಪ್ರಕಾರ ಕರ್ನಾಟಕದ ಉದ್ಯಮಿಗಳಾದ Nikhil Kamath, Ranjan Pai ಇಬ್ರು Bengaluru ಫ್ರಾಂಚೈಸಿಗಾಗಿ ಬಿಡ್ ಮಾಡುವುದಕ್ಕೆ ಆಸಕ್ತಿ ಇಟ್ಕೊಂಡಿದ್ದಾರಂತೆ. ಈ ಮೂಲಕ RCB ಫ್ರಾಂಚೈಸಿಯನ್ನ ಕರ್ನಾಟಕದಲ್ಲೇ ಉಳಿಸ್ಕೊಳ್ಳೋದಕ್ಕೆ ಒಂದಷ್ಟು ಪ್ಲಾನ್ ರೂಪಿಸಿದ್ದಾರೆ ಅಂತ ಹೇಳಲಾಗ್ತಿದೆ.
ಸೊ RCB ಬಗ್ಗೆ ಈಗ ಏನ್ ವರದಿ ಆಗ್ತಾ ಇದೆ ಅಂದ್ರೆ RCB ಮಾಲೀಕರು ಚೇಂಜ್ ಆಗ್ತಾರೆ ಅನ್ನೋದು, ಜೊತೆಗೆ RCB ಅನ್ನೋ ಹೆಸರೇ ಮುಂದೆ ಇರೋದಿಲ್ಲ, ಬೇರೆ ಹೆಸರು ಬರುತ್ತೆ, ಹೆಸರು ಚೇಂಜ್ ಮಾಡ್ತಾರೆ ಅನ್ನೋದಾದ್ರೆ ಈ ವಿಚಾರದ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ? ನಿಮ್ಮ ಅಭಿಪ್ರಾಯ ಏನೇ ಇದ್ರು ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.